ತಂಪಾಗಿದೆ, ಕಾಡು ಒಳಗೆ ಅಡ್ಡಾಡ್ದಾಗ ಆಗ್ತದೆ.
ಹ್ಮ್
ಹಿಂಗೆ ಇರ್ಬೇಕು ವೆದರು. ಇಲ್ಲೇನೋ ಇದಾವೆ. ಹಾ ಹಾ ಅಂದ್ರೆ ಅದನ್ನು ಓಪನ್ ಮಾಡ್ತಲ್ಲ ಅದಕ್ಕೆ.
ಹ್ಮ್
ಇಲ್ಲಿ ನಡೀರಿ, ಹಿಂಗೆ ಹಿಂಗೆ ಹೋಗೋಣ ಇಲ್ಲ ಹಂಗೆ ಬರೋಣ. ಜಿಂಕೆಗಳ ಆವರಣಕ್ಕೆ ದಾರಿ.
ಈ ಕಡೆಲ್ಲ ತುಂಬ ಇದಾವೆ ಬಿಡು.
ಏ ವೇಟು ಲೆಪರ್ಡ್ ಇದು ಇದಾರೆ
ಇಲ್ಲೇನೋ ಇದೆ ಸರ್, ಮರಬೇಕು.
ಇವರು ಏನೇನು ಬಡ್ಜನ ಬಡ್ಜರ್ನರ್ ಅಂದ್ರೆ ಏನು? ಬಡ್ಜನ್ ಜರ್
ಬರಬೇಕು. ಇದಾವ
ಸಿವೆಟ್, ಪಾಮ್ ಸಿವೆಟ್. ಎಲ್ಲಿದೆಯಪ್ಪ ಸಿವೆಟು? ಅಲ್ಲಿ
ಇಲ್ಲಿ ಅವೈಲೇಬಲ್ ಏನೋ ಅನ್ಅವೈಲೇಬಲ್ ಎಲ್ಲ ಹಾಕ್ಬೇಕು ಇವರು.
ಏನೋ ಅದು ಕಂಡೇ ಇಲ್ಲ.
ಮಲ್ಕೊಂಡಿದೆ,
ನೋಡ್ತಾ ಇದೆ ಅದು ಮಗನೇ.
ಕಾಣಿಸ್ತಾ ಇಲ್ಲ.
ಆಟ ಹ್ಞೂ ಐತಲ್ಲ ಇಲ್ಲಿ. ಇಲ್ಲಿ ಬಂದು ನೋಡಿ ಈಗ ನಿನ್ನ ಹತ್ರ ಇಲ್ಲಿ
ಹ್ಞೂ ಇದ್ರದ್ದೇ ಸರ್, ಇದ್ರದ್ದು ಕಾಫಿ ಹೆವಿ ಕಾಸ್ಟ್ಲಿ.
ಇಲ್ಲಿ ಕಾಫಿ ಇದೆಲ್ಲ ಇದೆಲ್ಲ ಕಾಫಿ ತಿನ್ನೋದು.
ಹಾಂ, ಇದ್ರದ್ದೇ.
ಹೆಂಗಿದೆ ನೋಡಿ ಮುಖ ಶಾರ್ಪಾಗಿ ಎಲ್ಲ ಬೇಟೆ ಆಡೋಕ್ಕೆ.
ಹಣ ಬೇಟೆಗಾರ ಅಲ್ಲೆಲ್ಲ ಹೋಗ್ತೈತೆ.
ಫುಲ್ ಆ ಕಡೆ ಹೋಗಿ ನೀರು ಕುಡಿಯೋಕೆ ಹೋಗಿ
ಏ ಬೇಬಿ ಬೇಬಿ ಬಿಸ್ಕೆಟ್ ಹಾಕ್ತೀನಿ, ಬಿಸ್ಕೆಟ್ ಹಾಕ್ತೀನಿ ಬಾಯ್.
ಒಂದೇ ಐತೆ.
ಅಲ್ಲ ಆ ಕಡೆ ಒಂದೈತಲ್ಲ ಮಚ್ಚಿ.
ಅಲ್ಲಿ ಅಲ್ಲಿ ಒಳಗಡೆ ಒಂದಿದೆ, ಬಾಕ್ಸ್ ಒಳಗಡೆ.
ಹಾಂ ಅಲ್ಲೊಂದು ಬಾಕ್ಸ್ ಒಳಗೆ ಒಂದೈತೆ. ಇದೇನು ಗುರು ಬಡ್ಜಿಯರ? ಹ್ಞೂ ಅವೇ ಅವೇ ಅದು ಗ್ರೀನ್ ಐತೆ.
ಬರ್ಜಿಗಾರ್ ಬರ್ಜಿಗಾರ್. ಎಲ್ಲಿ ಕತ್ತೆ ಕಿರುವನಿಲ್ಲ, ಚಿರ್ತನಿಲ್ಲ, ಎಂಥದಿಲ್ಲ.
ಕೋಲಲ್ಲಿ ಹೊಡೆದ್ರೆ ಎದ್ರ್ಕೊಂಡು ಹೋಗೋ ಏನೋ.
ಹಾಂ ಏ ಎದುರ್ಸಲ್ಲ ಮೊನ್ನೆ ಯಾರೋ ಓ ಮೊನ್ನೆ ಒಬ್ಬ ಹೋಗ್ಬಿಟ್ಟ. ಒಂದು ವಿಡಿಯೋ ಸಹಿತ ತಗೊಳ್ತಿದ್ರೆ ಆನೆಗೆ ಹಿಂಗೆ ಹತ್ರ ಓಡೋಗಿ ಹಿಂಗೆ ಹೊಡೆಯಕ್ಕೆ ಹೋಯ್ತಾನೆ. ಅಲ್ಲೆಲ್ಲ ನಿಂತಿದ್ದು ಹಿಂಗೆ ಡೌನ್ ಏನಪ್ಪ, ಹಿಂಗೆ ಡೌನ್ ಹಿಂಗೆ ಓಡೋಗಿ ಹೊಡೆಯಕ್ಕೆ ಹೋಯ್ತಾನಪ್ಪ.
ಎಲ್ಲಿ?
ಏನು ಕತ್ತೆ ಕಿರ್ಬಾಯ್ತಾ ಇಲ್ಲಿ ನಮ್ಮಲ್ಲಿ ಜಿಲ್ಲಾಗಲ್ಲ
ಇರುವ ಪಂಜರ ಸ್ಟ್ರಿಪ್ಡ್ ಹೈನ ಅವೆಲ್ಲ ಹೆಣ ತೆಗೆದು ತಿನ್ಬೇಕಂತಲ್ಲ.
ಹ್ಮ್
ಅಲ್ಲ ಅಲ್ಲ ಮೊಸಳೆ ಇದೆ ಕಣ.
ಇವ್ ನೋಡಕ್ಕೆ ಅಂತಾರೆ, ಮುಸಳೆ ಇಟ್ಟಿದಾರ.
ಎರಡಿದ್ಯಾ?
ಇಲ್ಲ ನೀರು ಮರಳ
ಹಾ, ಎರಡಿತ್ತು.
ಮೊಸಳೆ ಇದೆ.
ಏನೋ ಬೋರ್ಡ್ ಹಾಕೊಂಡು ಏನೋ ಬಿಟ್ಟವನ ಕಣ ನನ್ನ ಗೂಬೆ ನನ್ನ ಮಗ. ಹ್ಞೂ ಕಣ, ಅಲ್ಲೈತೆ ನೋಡ ಮೊಸಳೆ.
ಇಲ್ಲಿ
ಅಲ್ಲಿ
ಏ ಮೊಸಳೆನ್ ಮೊಸಳೆನ್ ನೋಡ್ತಿರ್ತೀವಿ ಬಿಡಿ.
ಸಿಮೆಂಟ್ ಕಲ್ ಹತ್ರ ಐತದು.
ಏ ಹೋದ್ ಸರಿ ಚೆನ್ನಾಗಿತ್ತು ಸರ್.
ಮೊಸಳೆ ಎಲ್ಲಿ ನೋಡ್ತಿರ್ತೀರ?
ಕ್ಲೀನಾಗಿ ಆರ್ಗನೈಸ್ಡೇ ಇಲ್ಲ ಅನ್ಸಿದೆ ಈ ಸರಿ. ಬಿಸಿಲು ಅಂತ ಏನಾದ್ರು ಹಿಂಗೆ ಮಾಡೋರ
ಹೋದ್ ಸರಿ ಸಖತ್ ಆರ್ಗನೈಸ್ ಮಾಡಿದ್ರು, ಭಾಳ ಇದ್ವು.
ಸರಿ? ಏನು ಏನು
ಈ ಸರಿನೇ ಏನೋ
ನೋಡಿ ಇಲ್ಲಿ ಕ್ರೊಕೊಡೈಲ್ ಅಂತ ಹಾಕಿರ್ಬೇಕು.
ರೊಟ್ಟಿ ಭಾಗ್ಯ ಆಗ್ಬಿಟ್ಟಿದೆ. ಅವು ಎಲ್ಲ ಹೋಗಿರ್ಬೇಕು ಬಸ್ ಹಿಡ್ಕೊಂಡು.
ಮುಂದೆ ಸಾಗಿ ಪ್ರೊಸೀಡ್.
ಕ್ರೊಕೊಡೈಲ್ ಇನ್ನೊಂದು ಯಾವ್ದು ಇದೆಯಲ್ಲ
ಏನು
ಅದೇ ಥರದ್ದು.
ಕ್ರೊಕೊಡೈಲ್ ಥರನಾ?
ಬರೀ ನಾವು ಮಧ್ಯ
ಸಂಪತ್ತೊಂದು ಸಾರು ಸಿಂಹದೊಂದು ಕೈ ಅನ್ಬೇಕು.
ನಾವು ಜಾಯ್ನ್ ಆಗ್ಬೋದಾ?
ನೀನ್ ಏ ಅವ್ನು ಭಾಳ ಚೆನ್ನಾಗಿ ಮಾಡ್ತಾನೆ ಡ್ಯಾನ್ಸು. ನಮ್ಮ ಬ್ಯಾಚ್ ಒಂದು ಹುಡುಗಿ ಜೊತೆ ಮಾಡಿದ್ದ ಅವ್ನು ಮಾಡ್ತಿದ್ವಿ ನಾವು, ಕ್ರೇಜಿ ಆಗಿತ್ತಾಗ.
ಹೌದಾ? ಓ ಮತ್ತೆ ಸರಿ, ರಿಟ್ರೈ ರಿಟ್ರೈ ಮಾಡಿ ರಿಟ್ರೈ ಮಾಡಿ.
ಅಕ್ಷರ ಬಂದಾಗ
ಯಾವ್ದಕ್ಕೆ ಯಾಕೆ ಮಾಡಲಿಲ್ಲ?
ಅವ್ರಿಗೆ ಫ್ಯಾನ್ಸ್ ಜಾಸ್ತಿ. ನರಿ ಅಲ್ವಾ ಇದು?
ಹಾಂ ಅಲ್ಲಿದೆ
ಅಲ್ಲವೇ ನೋಡು. ನನ್ನ ನೋಡಿ ಶುಭವಾಗುತ್ತೆ ನಿಮ್ದು.
ನಮ್ಮ ಮಂಡ್ಯದಲ್ಲಿ ಬಂದಿತ್ತು ಗೊತ್ತಾ ಒಂದು ತೋಳನ ನರಿನ, ಒಂದು ಎರಡು ಮೂರು ದಿನ ಹಾಸ್ಟೆಲ್ ಇಟ್ಟಿದ್ವಲ್ಲ.
ಎಲ್ಲಿಗೆ? ಹಾಸ್ಟೆಲ್ ಹತ್ರನಾ? ಹಾಸ್ಟೆಲ್ ಇಟ್ಟಿದ್ವಾ?
ಹ್ಞೂ
ಯಾರು ಹೆಂಗನ್ಬಿಟ್ಟೆ ಅನ್ಕಲ್ಲ, ನರಿನ ಕಣ ಇದು.
ಹ್ಞೂ ತೋಳ ತೋಳ ಏನೋ ಬಂದಿತ್ತು ಚಿಕ್ಕದು, ನಾಯಿ ಮರಿ ಅನ್ಕೊಂಡು ತಂದಿಟ್ಕೊಂಡಿದ್ವಿ.
ಅದೊಳ್ಳೆ ನನ್ನ ನಾನು ಬಿಸ್ಕೆಟ್ ಹಾಕಿದ್ರೆ ಆ ನಾಯಿ ಮರಿ ಇದ್ದಂಗಿಲ್ವಾ ಅದು?
ಅದೇ ಅವು ಕ್ರಾಸ್ ಬಿಡೋದ್ರಾಗಿರುತ್ತೆ ಮೊದಲೇ ಕಾಡಿದೆ.
ನಾವು ನೀರಲ್ಲಿ ಹೆಂಗ್ ಸ್ವಿಮ್ಮಿಂಗ್ ಮಾಡ್ತೈತೆ ಅದರ ಸುಖ ನಮಗಿಲ್ಲ.
ನೀನು ಅವೆಲ್ಲ ಕೇಳೇ ಬರ್ಸಿವ ಹೊಟ್ಟೆ ಬಿಚ್ಚಿ ನೀನು ಇಡೀ ನಿಂಗೆ ಅದೇ ಸುಖ.
Blue bull.
ಇವೆಲ್ಲ ಗುದ್ದಿರ್ ನಾವು ಸತ್ತೇ ಹೋಗ್ತೀವಿ.
ಓ
ಒಂದೇ ಏಟು. ಆಮೇಲೆ ಹುಲಿ ಹಿಡಿಯೋದು ನಮಗೆ ಭಾಳ ಕಷ್ಟ ಇನ್ನು.
ಒಂದು ಒಂದು ಆ್ಯಂಗಲ್ ಒಂದು ಚೂರು ಚೂರು ಮುಖ ಒಳ್ಳೆ ಹಸು ಥರ ಇರುತ್ತೆ, ಕುದುರೆ ಥರ ಬಾಡಿ ಅಥವಾ ಏನೋ ಹಸು.
ಹಸುದು ಅದೇನೆ ಹಸು ಥರ ಇದೆ ಬಾಡಿ, ಹಸು ಥರ, ತಲೆ ಮಾತ್ರ ಕತ್ತೆ ಇಲ್ಲ ಕುದುರೆ ಥರ.
ಹ್ಞೂ ಹ್ಞೂ
ಹೈಬ್ರಿಡ್ ಇದೆ ಇದು.
ಏನು ಶಾರ್ಪ್ ಆಗಿದೆ ವಾಟರ್ ವಾಟರ್
ಹ್ಞೂ ಕೊಂಬಿದೆ ಇದಕ್ಕೂ, ವೈಟ್ ಆಗಿದೆ.
ಹ್ಞೂ
ಬಟ್ ಇಲ್ಲ ಅಂದ್ರೆ ಒಂದು ಮುನ್ನೂರು ಕೆ ಜಿ ವೈ ಆಗಲ್ವ ಇದು?
ಹ್ಞೂ
ಒಂದ್ಸಲ ಇನ್ನೂ ಜಾಸ್ತಿನೇ ಆಗುತ್ತೆ. ಸರಿ ಬಾಯ್.
ನೀಲ್ಗಾಯ್
ಬಾಹುಬಲಿ ಮೂವಿ ನೋಡ್ದಂಗೆ.
ಬೈಸನ್ ಬಾಹುಬಲಿಲಿ ಇದನ್ನೇ ಇದು ಮಾಡಿದ್ರು ಅನ್ಸುತ್ತೆ. ಹ್ಮ್ ಹಿಂಗೆ ಇರುತ್ತೆ ಸರ್ ಕಾರ್ಖಾನೆಗಳು.
ಕಾರ್ನೇ ಎತ್ತು ಬಿಸಾಕ್ತಾವ ಜೀಪು ಕಾರೆಲ್ಲ.
ಏ ಹೌದು, ಮುಲಾಜೆ ಇಲ್ಲ ಅಮ್ಮ. ಹೆಣ್ಣು ಒಂದು ಸಾವಿರ ಕೆ ಜಿಗೆ ಒಂದು ಟನ್ ಮೇಲೆ ಇರ್ತವೆ, ಒಂದು ಟನ್ ಎರಡು ಟನ್ ಇರ್ತದೆ ಇದು.
ಹೊರ ಕೆ ಜಿ ಇರುತ್ತಾ?
ಏ ಅದಕ್ಕಿಂತ ಜಾಸ್ತಿ ಚಾನ್ಸೇ ಇಲ್ಲ, ಸಾವಿರದವರೆಗೂ ಇರುತ್ತೆ.
ಒಂದು ಐದುನೂರು ಆರುನೂರು ಇರಲ್ವಾ?
ಹೆಂಗೈತೆ ನೋಡೋ ಇದು. ಏ ಏ ಅಪ್ಪ, ಏ ಹುಲಿ ನೋಡ್ಲೇಪ್ಪ, ಏನು ತಿಂದಿಯೋ ಮರೆ, ನಿನ್ನಂಗೆ ಆಗ್ಬೇಕಣ ಜೀವನದಲ್ಲಿ. ಹೆಣ್ಣು ಹೆಣ್ಣು
ಇಲ್ಲ, ಎಷ್ಟು ಇದಾಗಿದೆ ನೋಡೋದು, ಸುಂದು ಅಂತಾರಲ್ಲ, ತಿಂದು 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 ಮಾಡ್ತಾರೆ.
ಅಲ್ಲ, ಇಂಥದನ್ನ ಹುಲಿ ಕೆಡವುತ್ತದಲ್ಲ, ಹೆಂಗಿರ್ಬೇಕು ಹುಲಿ.
ಲೆಥಾರ್ಜಿಕ್
ಎಷ್ಟು
ಏ ಹುಲಿನ ಹಂಗೆ ಇರುತ್ತೆ ಸರ್.
ಹುಲಿ, ಹುಲಿ ಅಂತ ಕಿಂಗ್ ಇನ್ನೊಂದಿಲ್ಲ.
ಹುಲಿ ಸಿಂಹ ಗಂಟಿಗೆ ಆಗ್ತಾವೆ ಫಸ್ಟು. ಉಸಿರು ಕಟ್ತು ಅಂದ್ರೆ ಎಂಥದನ್ನ ಕೆಡಬೋದು.
ಹ್ಞೂ
ಬಟ್ ಇಷ್ಟು ದೊಡ್ಡ ದೈತ್ಯನ ಬೀಳ್ಸೋದೇನು ಸುಮ್ಮನೆ?
<laughs>
ಏ ಸೂಪರ್. ನೀವೇ ನೀವೇ ಒಂದು ಎರಡು ಇಲ್ಲಿ ಒಳಗೆ ಕರ್ಕೊಂಡು ನಿಮ್ಮನ್ನೇ ರೆಕಾರ್ಡ್ ಮಾಡ್ಕೊಂಡು
ಸಾಂಬಾರ್.
ನೀಲ್ಗಾಯಿಗೂ ಸಾಂಬಾರು ಏನಕ್ಕೆ?
ಗೂಗಲ್ ಮಾಡಿ ನೋಡ್ಕೋಬೇಕು ಎಲ್ಲ ಚೆನ್ನಾಗಿ ರೆಕಾರ್ಡ್ ಮಾಡ್ತಾ ಆಮೇಲೆ ನೋಡೋಣ. ಅದು ಇದು ಒಂದೇ ಥರ ಐತೆ ಗುರು. ಅದಕ್ಕಿಂತ ಇದು ಒಂದು ಸ್ವಲ್ಪ, ಅದಕ್ಕಿಂತ ಒಂದು ಸ್ವಲ್ಪ ರಬಸ್ ಕಮ್ಮಿ ಕಣ ಇದು ಸಂಪತ್ತು.
ಸಾಂಬಾರು ಸಾಂಬಾರು ಹ್ಞೂ
ಅದು ಅದು ಸ್ವಲ್ಪ ದೊಡ್ಡ ಘಟ, ಚಿಕ್ಕ ಘಟ ಗ್ರೇಸ್, ಆಮೇಲೆ ಚಿಕ್ಕಕ್ಕಿದೆ.
ಒಂದು ಸ್ವಲ್ಪ ಅದು ಗ್ರೇಯಿಶ್. ಹ್ಞೂ
ಇದು ಡೀರ್ ಥರನೇ ಇರುತ್ತೆ ಸರ್ ಇದು.
ಹೌದು.
ಇಲ್ಲ, ಲೊಕೇಶನ್ ಸ್ಪೆಸಿಫಿಕ್ ಇವು, ಹಂಗಾಗಿ ಹೆಸರು ಹಂಗೆ ಬಂದಿರುತ್ತೆ. ಮತ್ತು ಹೊಟ್ಟೆ ಕೆಳಗಡೆ ಒಂಥರ ಏನೋ ಲೈನ್ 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 ಸರೇಟೆಡ್ ಕೆಸರು
ಅದು ಬರೀ ಕೆಸರು ಅಣ್ಣ, ಕೆಸರಲ್ಲಿ ಬಿದ್ದಿರೋದಕ್ಕೆ ಹಂಗಾಗೈತೆ ಅಂತ ನೋಡು.
ನೀರು
ಅಯ್ಯೋ ನೀವು ನೀವೆಲ್ಲ ಕಂಪ್ಯೂಟರ್ ನೋಡಿ ನೋಡಿ ನನ್ನ ಮಕ್ಕಳ ಪ್ರಶ್ನೆ ಬೇಕು.
ಎಲ್ಲ ಬಂದರೆ ಸರ್
ಅವಳು ಕೇಳಿದಲ್ಲ ಏನು ನೇತಾಡ್ತಿದ್ದೆ ಆಯ್ತು ಎಲ್ಲಿ ಓಪನ್ ಆಯ್ತಾ ಇದಾ? ಆದ್ರೆ ಇಷ್ಟೇಟ್ ಅವ್ರಲ್ಲ ಜಿಗಿತಾವ ಅವನು.
ನಮ್ಮ ಗದಗ ಸೈಡ್ ಐತೆ ಬಂಡೀಪುರ ಹಿಂದಿನ ಹಿಂದಿನ.
ಹ್ಞೂ ಈಗ ಇನ್ನೊಂದು ಆರ್ಟಿಕಲ್ ಬಂದದು ಮೀಡಿಯಮ್ ಓದ್ತಾ ಇದ್ದೆ, ಅದನ್ನ ತಗೊಂಡೋಗಿ ಇಲ್ಲಿಗೆ ಬಿಟ್ಟಿದಾರಂತೆ ಅಂಡಮಾನ್ ನಿಕೋಬಾರ್ಗೆ ಜಿಂಕೆ.
ಏನು ಏನು ಹಿಂಗೆ ಬನ್ನಿ ಸರ್, ಮುಗೀತೆ ಸರ್, ಮತ್ತೆ ಇಲ್ಲಿ
ಹ್ಞೂ
ಇಲ್ಲೊಂದೈತೆ ನೋಡಿ, ಜಿಂಕೆ
ಬರೋಕ್ಕಾಗಲ್ಲ.
ಇದಾವಲ್ಲ.
ಜಿಂಕೆ ಐತೆ ಇಲ್ಲಿ ನೋಡೋ. ಇದು ಇದು ಹೆಂಗೈತೆ, ಒಳ್ಳೆ ಹಸು ಇದ್ದಂಗೆ ಐತೆ ಇದು ಘಟ.
ಹೌದು ಹಾಂ
ಇಲ್ಲ ಗುರು,
ಸತ್ತಿರೋ ಚರ್ಮ ಮಾಡ್ಯಾರ. ಹೌದಾ?
ಇಲ್ಲ ಅಂದ್ರೆ ಸತ್ ಮೇಲೆ ಈ ಥರ ರೆಡಿ ಮಾಡಿಸಿ ಕೂರ್ಸಿರೋದ ಹೆಂಗೆ ಇದು?
ಸತ್ತಿರೋದೇನು ಮಾಡಿಸಿಲ್ಲಪ್ಪ, ಪಾರ್ಟ್ ಯೂಸ್ ಮಾಡ್ತಾರೆ.
ಸತ್ ಮೇಲೆ ಮಾಡಿರೋದು.
ನಮ್ಮ ಕಸ್ಟಮರ್ ಒಬ್ರು ಮನೇಲಿದೆ.
ನಮ್ದೀಗ ಕ್ಲೋರೋಫಾರ್ಮ್ ಹಾಕಿರ್ತೀವಲ್ಲ ಇನ್ಸೆಕ್ಟ್ಸ್ ಎಲ್ಲ,
ಹ್ಞೂ
ಹ್ಞೂ ಟ್ರೀಟ್ಮೆಂಟ್ ಕೊಟ್ಟಿರ್ತಾರೆ, ಬಟ್ ನಮಗೆ
ಆ ಥರ ಇದಕ್ಕೆ ಏನಾದ್ರು ಕೆಮಿಕಲ್ ಇರುತ್ತೆ ಮಾಡಿ.
ಆಕ್ಷನ್ ಇದಾವಲ್ಲ, ಅದು ಭಯಾನಕ ಇದೆ.
ಹ್ಞೂ, ಆ ಥರ ಮಾಡಿ
ನಿಜವಾಗ್ಲೂ ಅದು ಇದನ್ನ ಮಾಡಿರ್ತಾರೆ, ಹಿಂಗೆ ಇರಲ್ಲ.
ಎಲ್ಲ ಹಳ್ಳಿಗಳಿರ್ತಾವ, ಮನೆಗಳು ಇರ್ತಾವೆ. ಹಳ್ಳಿಗಳಿರ್ತಾವೆ, ಇಲ್ಲಿಗಲ್ ಬಟ್.
ಏನು ಈ ಭೂಮಿ ಮಾನವನ ಪಿತ್ರಾರ್ಜಿತ ಆಸ್ತಿ ಅಲ್ಲ. ಇತರೆ ಸಂಖ್ಯೆ ಜೀವಿಗಳಂತೆ ಮಾನವ ಕೂಡ ಒಂದು ಜೀವಿ ಅಷ್ಟೇ. ಈ ಜೀವಿಗಳ ಈ ಸಂಕೀರ್ಣ ಜಲವನ್ನು ಇದೊಂದು ಚೆನ್ನಾಗಿದೆ ನೋಡಪ್ಪ, ಇಲ್ಲಿ ಬಂದಿದ್ದಕ್ಕೆ.
ಅಲ್ಲಿ ಅಲ್ಲಿದೆ.
ಸೇಮ್ ತಾಯಿ ಗಂಡು ಹೆಣ್ಣ.
ಹ್ಮ್ ಕಣ್ ಬಿಡಕ್ಕೈತಿಲ್ಲ ಅದ್ರ ಕೈಯಲ್ಲಿ. ಎಷ್ಟು ಸೆಕೆ ಹೊಡಿತೈತೆ ನೋಡಿದ್ರು, ಬಾಡಿ ಹೆಂಗೆ ಉಸಿರಾಡ್ತೈತೆ ಶರತ.
ಬಾಡಿ ಮಾರ್ಕ್ ಹೆಂಗಿದೆ ನೋಡಿ.
ಹ್ಮ್ ನಿಂಗೆಲ್ಲ ಪ್ರಾಣಿ ಹತ್ರದಿಂದ ಕಂಡ್ರೆ ಖುಷಿ ಆಗುತ್ತೆ. ಇದು ನೋಡಿ, ಇದು ಹೆಂಗ್ ತಗೊಳ್ಳೋದು ನೀನು ನೀನೇ ಮಗ.
ಅದು ಲೈಟಾಗಿ ಚೆಕ್ ಮಾಡಿದ್ರೆ ನೋಡಿ, ಸ್ಕಿನ್ ನೋಡಿ, ಅಬ್ಸರ್ವ್ ಮಾಡು.
ಹ್ಮ್
ಹ್ಞೂ, ಈಗ ಆಟ ಆಡ್ತಾವಲ್ಲ.
ಬ್ಲ್ಯಾಕ್ ಪ್ಯಾಂಥರ್.
ಸೊಪ್ಪು ತಿಂತಾ ಇದೆಯಲ್ಲ ಅದು.
ಇನ್ನೇನ್ ಮಾಡುತ್ತೆ ಈ ಜನಗಳು? ಏನೋ ಕೊಡ್ತಾ ಇಲ್ಲ ದರಿದ್ರ ನನ್ನ ಮಕ್ಳು.
ಜಿಂಗಿ ಅಕ್ಕ, ಜಿಂಗಿ ಜಿಂಗಿ ಪಕ್ಕ ಸತಿಕೋ ಜಿಂಗಿ.
ಏ
ಹ್ಮ್
ಒಂದು ಹತ್ರದಿಂದ ಬಂದಿದ್ದಕ್ಕೆ ಬಹಳ ಚೆನ್ನಾಗಿ ಅನಿಸ್ತಲ್ಲ.
ಅಲ್ಲೊಂದೈತೆ.
ಅಲ್ಲ, ಈ ಶೆಕೆಲ್ ಹೆಂಗ್ ಮಲಗೋ ನೋಡು ಪಕ್ಕ ಪಕ್ಕದಲ್ಲಿ.
ಇಲ್ಲೊಂದು,
ಎಲ್ಲಿದೆ?
ಒಂದು,
ಹ್ಮ್
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಅಮ್ಮ, ಆರು ಚಿರತೆ. ಅಮ್ಮ, ಆರು ಚಿರತೆ, ಆರು ಚಿರತೆ.
ನನಗಂತೂ ನನ್ನ ದುಡ್ಡು ವಾಪಸ್ ಕೊಡ್ಬೇಕಂತ ಹೇಳ್ಬೇಕು.
ಅವ್ರು ಆಲ್ರೆಡಿ ಹಾಕ್ಬಿಟ್ಟಾರೆ ನಮ್ ಕ್ಷಮಿಸ್ಬಿಡಿ ಅಂತ.
ಹ್ಮ್.
ಮೋಸ್ಟ್ಲಿ ಅಲ್ಲೇ ಇರ್ಬೇಕು ನಾವು ಗ್ಲಾಸ್ ಇದ್ರಲ್ಲಿ.
ಇದು ಬೇಸಿಗೆಯಲ್ಲಿ ಬಂದು ಡಿಸಪಾಯಿಂಟ್ ಆಗಿ ಹೋದಂಗಿದೆ. ಬರ್ದೇ ಇದ್ರು ಪರವಾಗಿಲ್ಲ ಹಂಗೆ. ಅದೇ
ಅಲ್ಲೊಂದು ಮಲಗಿದೆ.
ಎಲ್ಲ ಸೇರಿ ಒಂದು ಕಂಪ್ಲೇಂಟ್
ಟೈಗರಾ ಅಣ್ಣ, ನನ್ನ ಕೈಯಲ್ಲಿ ಆಯ್ತಿಲ್ಲ ಅಂತಿದೆ ಅದು.
ಇಲ್ಲ, ಇವ್ರೆಲ್ಲ ತಗೊಬರೋ ಅಸಹ್ಯ ಇದೆ.
ಬಂದ್ಬಿಟ್ರೆ ಓಡು.
ಇದು ರಿಯಲ್.
ಪಾಪ ಬೇಸತ್ತೋಗ್ಬಿಟ್ಟಿದೆ ಅದು ಟೈಗರು.
ಇದನ್ನ ಹತ್ತಲ್ವಾ ಹುಲಿಗಳು?
ಎಷ್ಟು ಮಾಡ್ತಿದೆ ಫುಲ್ಲು.
ಅದು ಚೂರು.